ಮಕರ ಸಂಕ್ರಾಂತಿ ಹಬ್ಬದ
ಅಮ್ಮ ಯಾಕೆ ಅಳ್ತಾ ಇದೆಯಮ್ಮ? ನಕ್ಕೊಂಡು ಮಾತಾಡಮ್ಮ. ಆಗ ಮಾಡ್ತಿದ್ದೆ. ಇವಾಗ ನೀನು ಅಮ್ಮನಿಗೆ, ಅಮ್ಮ ನಿನಗೆ ಎಷ್ಟು ಹೆಲ್ಪ್ಫುಲ್ ಆಗಿ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಾ?
ಏನೂ ಮಾಡ್ಕೊಡಲ್ಲ.
ಹಾಯ್ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ನಮ್ಮನೆ ಸಂಕ್ರಾಂತಿ ಸೆಲೆಬ್ರೇಷನ್ ಹೇಗಿರುತ್ತೆ, ಇವತ್ತು ಡೇ ಸಂಕ್ರಾಂತಿ ಹಬ್ಬ ಹೇಗೋಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಆಲ್ರೆಡಿ ಮನೆಯಲ್ಲಿ ಗೊತ್ತಲ್ಲ, ಆಲ್ರೆಡಿ ಪೂಜೆಗೆ ಹೂವೆಲ್ಲ ಇಟ್ಟಿದ್ದಾರೆ. ಸೊ ನೋಡ್ಬೋದು ಇಲ್ಲಿ ಇಲ್ಲೆಲ್ಲ ಹಿಂಗೆ ಹೊಸ್ಲಾಗೆಲ್ಲ ಇಟ್ಟಿದ್ದಾರೆ. ಮುಂಚೆಲ್ಲ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಿದ್ವಿ, ಈಗ ನಮ್ಮಮ್ಮ ಕ್ಲೀನ್ ಮಾಡೋಕ್ಕೆ ಟೈಮ್ ತೊಗೊಂಡ್ಬಿಡ್ತಾರೆ ಪೂರ್ತಿ. ಸೊ ನಮ್ಮ ನಮ್ಮ ಇರಮ್ಮ ಅಂದರೆ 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 ನಾನು ಹೇಳೋದು ಕ್ಲೀನ್ ಮಾಡೋಕ್ಕೆ ಟೈಮ್ ತೊಗೊಂಡ್ಬಿಡ್ತೀವಲ್ಲಮ್ಮ, ಅದಕ್ಕೆ ನಾನು ಹೇಳ್ತಿದ್ದೆ ಮಮ್ಮಿ.
ಮುಂಚೆ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ ಅಂದರೆ ಮುಂಚೆ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ ನಿಜ.
ಹ್ಞೂ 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 ಅಂದರೆ ನಾನು ಸಪೋರ್ಟ್ ಮಾಡ್ತಿಲ್ಲ ಅಂತ ನಿನ್ನ ಪ್ರಕಾರ.
ಆವಾಗ ಎಲ್ಲರೂ ಇದ್ದರು, ಮಕ್ಳುಗಳೆಲ್ಲ, ಅವಾಗ ಸಪೋರ್ಟ್ ಇತ್ತು. ಈಗ ಸಪೋರ್ಟ್ ಇಲ್ಲ, ನೀವು ಸಪೋರ್ಟ್ ಮಾಡ್ತಾಯಿಲ್ಲ.
ಬರೀ ನಾನು ವೀಡಿಯೋಗೆ ಸಪೋರ್ಟ್ ಮಾಡ್ತಾ ಇದೀನಿ, ಕಚಡ ನನ್ನ ಮಗ.
ಹ್ಞೂ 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 ನೀನೇ ನೀನೇ ಹೇಳ್ಕೊತಿಲ್ಲ ಬಿಡು ಹೋಲಿ.
ಊರಾ? ಓಕೆ, ಸೊ ಹೇಳಮ್ಮ ಹೇಳಮ್ಮ, ಜನಕ್ಕೆ ಹೇಳ್ಬಿಡು.
ಮಕರ ಸಂಕ್ರಾಂತಿ ಹಬ್ಬದ ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಞೂ
ದೇವರು ಎಲ್ಲರಿಗೂ ಒಳ್ಳೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ಹ್ಞೂ Super mummy. So ತೋರ್ಸೋಣ ನಮ್ಮಮ್ಮ ಯಾವ ರೀತಿ ಪೂಜೆ ಮಾಡಿದ್ದಾರೆ.
ಬೇವು ಬನ್ನಿ, ಕಟ್ ಮಾಡು, ಕಟ್ ಮಾಡೋದು ಅದು ಬೇಡ, ಕಟ್ ಮಾಡು, ಚೆನ್ನಾಗಿಲ್ಲ ಅದು, ಅದು ಚೆನ್ನಾಗಿಲ್ಲ, ಕಟ್ ಮಾಡು, ಹೇಳ್ತೀನಿ ಬೇರೆ ಫ್ರೆಶ್ ಆಗಿ ಹೇಳ್ತೀನಿ ಪಕ್ಕ, ಕರೆಕ್ಟಾಗಿ ಹೇಳ್ತೀನಿ.
ಏಕೆ ಏಕೆ ಯಾಕಮ್ಮ ಫ್ರೆಶ್ ಆಗಿ ಹೇಳ್ತೀಯ, ಫ್ರೆಶ್ ಆಗಿ ಹೇಳ್ತೀಯ ಪಕ್ಕನ? ಹಾಂ, ಕರೆಕ್ಟಾಗಿ ಹಾಕೋಣ. ಜನಕ್ಕೆ ಏನಂತ ಹೇಳ್ತೀಯ? ಫುಲ್ ಪ್ರಿಪೇರ್ ಮಾಡ್ಕೊ.
ನಾನು ಹೇಳ್ತೀನಿ ನಾಡಿನ ಸಮಸ್ತ ಜನತೆಗೆ ಎಲ್ಲ ಚೆನ್ನಾಗಿ ಮಾಡಿ ಮಾಡಿ ಕಟ್ ಮಾಡೋದು
ಹಾಂ ಹಾಂ ಫುಲ್ ಪ್ರಿಪೇರ್ ಮಾಡ್ಕೊಂಡು ನೀಟಾಗಿ ಮಾಡೋಣ, ಓಕೆನಾ? ನೀ ಕಟ್ ಮಾಡ್ತೀನಿ. ಹಾಂ, ಎಲ್ಲಿಂದ ಬರಲಿ?
ಫಸ್ಟಿಂದ ಮಾಡಿ, ಫಸ್ಟಿಂದ ಬಾ.
ಆಚೆಯಿಂದ ಫಸ್ಟಿಂದ ಬರಲಾ? ಏ ಕಡೆಯಿಂದ ಬರಲಿ ಹೇಳು?
ಆ ಕಡೆ ಬಾ ಮನೆಯಿಂದ.
ಮನೆಯಿಂದ ಬರ್ಬೇಕಾದ್ರೆ ನೀನು ಫುಲ್ ಹಿಂಗೆ ಪೂಜೆ ಮಾಡ್ತಿದ್ಯಾ ಅಂತ ಪ್ಲಾನ್ ಮಾಡಲಾ? ಹಾಂ ಸರಿ ಸರಿ, ಓಕೆ ಓಕೆ. ನಮ್ಮ ಅಮ್ಮನಿಗೇನು ಗೊತ್ತಿಲ್ಲ, ಫುಲ್ ಬಿಲ್ಡಪ್ ಆಗ್ತಿತ್ತು ಸುಮ್ಮನೆ. ನಮ್ಮಬ್ಬ ಈ ಥರ ಇದೆ, ಇದೆಲ್ಲ ಫುಟೇಜಸ್ಸು ಹಾಕ್ತೀನಿ ನಾನು ನಮ್ಮಮ್ಮಂದು, ಎಲ್ಲ ಫುಟೇಜಸ್ಸು ಹಾಕ್ತೀನಿ. ಮಮ್ಮಿ ಓಕೆನಾ?
ಹಾಂ ಹಾಂ.
ಓಕೆನಾ? ಹಾಂ. ಆ್ಯಕ್ಚುಲಿ ಒಂದು ಭಕ್ತಿಗೆ ಇನ್ನೊಂದು ಹೆಸರೇ ನಮ್ಮಮ್ಮ ಅಂತ ಹೇಳ್ಬೋದು ನೋಡಿ. ಹಾಂ
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹ್ಞೂ
ದೇವರು ಎಲ್ಲರಿಗೂ, ನಮ್ಮ ನಾಡಿನ ಕರ್ನಾಟಕ ಜನತೆ, ಇಡೀ ದೇಶದ ಜನತೆನ ಆ ಭಗವಂತ ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ಬೇವು ಬೆಲ್ಲದ ಹಬ್ಬ ಅಂದರೆ ಏನಪ್ಪ ಅಂದರೆ ಇವತ್ತು ಹಸುಗಳ್ನ ಕಿಚ್ಚಾಯಿಸುವಂಥ ಹಬ್ಬ. ಇದು ಹಳ್ಳಿಗಳಲ್ಲಿ ಚೆನ್ನಾಗಿರುತ್ತೆ. ಹಸುಗಳನ್ನೆಲ್ಲ ಅಲಂಕಾರ ಮಾಡಿ ತೊಳೆದು ಅದಕ್ಕೆ ಹಸುಗಳಿಗೆ ಅಲಂಕಾರ ಮಾಡಿ ಅದು ಬೆಂಕಿ ಹಾಕಿ ಅದನ್ನ ಕಿಚ್ಚು ಹಾಯಿಸ್ಕೊಬರ್ತಾರೆ. ಅದೆಲ್ಲ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ನಾವು ಯಾವ ಪ್ರತಿ ವರ್ಷವೂ ನಮ್ಮ ಊರಿಗೆ ಹೋಗ್ಬಿಡವಿ. ನಮ್ಮ ತಾಯಿ ಇಲ್ಲದ ಕಾರಣ ನಾವೀಗ ಹೋಗ್ತಾಯಿಲ್ಲ.
ಹ್ಞೂ ಹ್ಞೂ
ಈ ಬೇವು ಬೆಲ್ಲನೇ ಇಲ್ಲೆಲ್ಲ ಮಡಗ್ಬಿಟ್ಟು
ತೋರಿಸ್ತೀನಿ ನಮ್ಮ ಜನಕ್ಕೆ.
ಸಣ್ಣ ಮಾಡು ಬೇವು ಬೆಲ್ಲ ಅಂದ್ಬಿಟ್ಟು ಅದು ತಪ್ಪದು. ಬೇವು ಬೆಲ್ಲ ತೆಗ್ದಾಕು.
ಯಾಕೆ ಏನು ತೆಗಿಬೇಕು?
ಅದು ಕಡಲೆ
ಅಯ್ಯೋ ಅಮ್ಮ, ಕೊಬ್ಬರಿನ ಫಸ್ಟಿಂದ ತೊಗೊಂತೀಯಾ?
ಕೊಬ್ಬರಿ. ಹ್ಞೂ ಹ್ಞೂ
ಫಸ್ಟಿಂದ ಸರಿ, ಸಾರಿ ಸಾರಿ ಗೈಸ್, ಸಾರಿ. ಫಸ್ಟಿಂದ ಮಮ್ಮಿ, ಫಸ್ಟಿಂದ ಬರ್ತೀನಿ, ನೀಟಾಗಿ ಹೇಳ್ಬೇಕು ಡೈಲಾಗ್. ಓಕೆ ರೆಡಿನಾ?
ಹಾಂ ಹಾಂ
ಓಕೆ ಓಕೆ. ಹ್ಞೂ
ಸರಿ, ಇದು ಹೇಳ್ಬಿಟ್ಟೆ.
ಹಾಂ ಕರೆಕ್ಟಾಗಿ ತಪ್ಪು ತಪ್ಪು ಹೇಳ್ಬಿಟ್ಟೆ.
ಹಾಂ, ಇಲ್ಲ ಅದೆಲ್ಲ ಸರಿ, ಬೇವು ಬೆಲ್ಲ ಅಂದ್ಬಿಟ್ಟೆ, ಒಂದೊಂದು ಮಿಸ್ಟೇಕ್ ಆಗುತ್ತೆ.
ಇದೆಲ್ಲ ಹೇಳ್ತೀನಿ, ಇದೆಲ್ಲ ಹಾಕ್ತೀನಿ ಸುಮ್ಮನಿರಿ, ಎಲ್ಲ ಹಾಕ್ತೀನಿ. ರೆಡಿ, ರೋಲಿಂಗ್, ಆ್ಯಕ್ಷನ್.
ಹಾಂ
ಅಮ್ಮ ಬಗ್ಗಮ್ಮ, ಬಗ್ ಬಗ್ ಭಕ್ತಿಯಿಂದ.
ಹ್ಞೂ ಇದೆ ಆಯ್ತು.
ಏ ಮಾಡೋದೆಲ್ಲ ಇದೆ. ಇದು ಫಸ್ಟಿಂದ ಬರ್ತೀನಿ, ಫಸ್ಟಿಂದ ಬರ್ತೀನಿ ನಾನು ನೀಟಾಗಿ ಬಗ್ಗು.
ಹಾಂ
Action mummy.
ಹಾಂ.
ಸೊ ಈಗ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ. ಅಮ್ಮ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳಮ್ಮ.
ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಏ ಫಸ್ಟಿಂದ ನೀ ನೀನು ಕರೆಕ್ಟ್ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿದ್ಯಾ? ಹೋಗ್ಲಿ, ತಪ್ಪು ಹೇಳ್ತಿದ್ಯಾ. ಫಸ್ಟಿಂದ ತಗೋ.
ಸಂಕ್ರಾಂತಿ ಅಂದರೆ ಮಕರ ಸಂಕ್ರಾಂತಿ.
ಮಕರ ಸಂಕ್ರಾಂತಿ ತಪ್ಪಾದ್ರೆ ಯಾವ ಜನ ಏನಂತಾರೆ ಹೇಳು, ನಿಂಗೆ ಬೈಯಲ್ವಾ?
ಹಾಂ, ಹೋಗ್ರೆ.
ಫಸ್ಟಿಂದ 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 ರೆಡಿ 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 ಆಕ್ಷನ್.
ಹಾಂ, ಓಕೆ.
ಈಗ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ.
ಸಮಸ್ತ ನಾಡಿನ ಮಕರ ಸಂಕ್ರಾಂತಿ ಹಬ್ಬದ
ಅಮ್ಮ ಯಾಕೆ ಅಳ್ತಾ ಇದೆಯಮ್ಮ? ನಕ್ಕೊಂಡು ಮಾತಾಡಮ್ಮ. ಅಮ್ಮ ಅದೆಲ್ಲಕ್ಕೂ ಅಳ್ತಿ ನೀನು ಅದು ಅಳುವು ಥರ ಆಗುತ್ತೆ.
ಎಲ್ಲ ಹೇಳ್ತಾ ಇದ್ದೀನಿ,
ಖುಷಿಯಿಂದ ಮಾತಾಡು ಫಸ್ಟಿಂದ. ಬಾ, ನೀನ್ ಮಾಡೋದೆಲ್ಲ ಟೇಕು.
ಅದು ಹೇಳ್ತಾ ಇದ್ದೀನಂತೆ.
ಏ ನೀನು ಅಳ್ತಾ ಇದೆಯಾ ಅಲ್ಲಿ?
ಪೌಡ್ರ್ ಹಾಕೋತೀನಿ ಏನಪ್ಪ, ಪೌಡ್ರ್ ಹಾಕೊಳ್ಳಿಲ್ಲ.
ಪೌಡ್ರ್ ಹಾಕೋಬರೋ, ಓಡು ಪೌಡ್ರ್ ಹಾಕೋಬರೋ, ನೀಟಾಗಿ ಪೌಡ್ರ್ ಹಾಕೋ, ಜನಗಳಿಗೆ ಗೊತ್ತಲ್ಲಿ ನೀನು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ಯಾ ಅಂತ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಆಯ್ತು ಆಯ್ತು, ಹ್ಞೂ ಆಯ್ತು.
ಇದನ್ನ ತಗೋ, ಓಕೆನಾ? ಫೇಸಲ್ಲಿ ಹಾಂ, ಒಂದು ನಿಮಿಷ ನಿಮಿಷ ಸ್ವಲ್ಪ ಇದೆ. ಓಕೆ, ರೆಡಿ ರೆಡಿ ರೋಲಿಗ ಆ್ಯಕ್ಷನ್. ಸ್ಮೈಲ್ ಇರಲಿ, ಮಕ್ಕದಲ್ಲಿ ಕಳೆವಿಲ್ಲ.
ಹಾಂ.
ನಾನು ಆ್ಯಕ್ಷನ್ ಅಂದ ತಕ್ಷಣ ಓಕೆ ಅನ್ಬೇಕು, ಸ್ಮೈಲ್ ಮಾಡು.
Many tic tacs later.
I Prashant, I Prashant, Makara Sankranti ಹಬ್ಬದ ಶುಭಾಶಯಗಳು.
ಅಯ್ಯೇ ಆಯ್ ಮಮ್ಮಿ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೂಪರ್ ಮಮ್ಮಿ, ಇದು ಸ್ವ್ಯಾಗ್. ಹಾಂ ಹೇಳು ಮಮ್ಮಿ, ಹೇಳು.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾಂ
ದೇವ್ರಿಗೆ ಎಲ್ಲರಿಗೂ ಒಳ್ಳೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯಿಂದ ಈ ವರ್ಷ ಕಾಪಾಡಲಿ ಅಂತ ಆ ಭಗವಂತನ ಕೇಳ್ಕೊತೀನಿ.
ಕೇಳ್ಕೊತೀಯಾ?
ಹ್ಞೂ ಇವತ್ತು ಎಳ್ಳು ಬೆಲ್ಲ ಅದು ಹಬ್ಬ, ಎಲ್ಲರೂ ಒಳ್ಳೇದನ್ನ ತಿಂದು ಒಳ್ಳೇದು ಮಾತಾಡಲಿ ಅಂತ ಇವತ್ತು ಕಬ್ಬು ಮತ್ತು ಬಾ ತೋರಿಸ್ತೀನಿ ಏನೇನು ಹಬ್ಬಕ್ಕೆ ಅಂತ ವಿಶೇಷ.
ಓಕೆ, ಬಂದಿತ್ತು. ಹ್ಞೂ ಹ್ಞೂ ಹಾಂ ಬನ್ನಿ.
ಇದು ಖಾರ ಪೊಂಗಲ್ಲು, ಅದು ಸಿಹಿ ಪೊಂಗಲ್ಲು, ಇದು ಎಳ್ಳು, ಅದು ಎಳ್ಳು ಬೀರೋದು ಹೆಣ್ಮಕ್ಳುಗಳು, ಇದು ಕಡಲೆಕಾಯಿ, ಇದು ಕ ಅವರೆಕಾಯಿ ಈ ವರ್ಷವೇ ಸಿಗೋದು.
ಹ್ಞೂ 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 ಹ್ಞೂ
ಪ್ರತಿ ಮಕರ ಸಂಕ್ರಾಂತಿಗೆ ಅವರೆಕಾಯಿನೇ ಮೇಯ್ನು.
ಹ್ಞೂ
ಅದು ಸಿಹಿ ಪೊಂಗಲ್, ಇದು ಖಾರ ಪೊಂಗಲ್ಲು.
ಈ ಪೂಜೆ ಎಲ್ಲ ನೀನು ಯಾವಾಗಲೂ ಪ್ರತಿ ವರ್ಷ ಮಾಡ್ಕೊಂಬರ್ತಿದ್ಯಾ?
ಪ್ರತಿ ವರ್ಷವೂ ನಾನೇ ಹಿಂಗೆ ಮಾಡೋದು. ಅದೇ ಈ ಸತಿ ಸಿಂಪಲಾಗಿ ಮಾಡಿದ್ದೀನಿ.
ಹಾಂ, ನಾನು ಹೇಳ್ತೀನಿ ತಾನೆ ನೀನು, ನಾನು ನಾನು ಬ್ಲಾಗ್ ಮಾಡ್ತೀನಿ, ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋ ಅಂತ ಹೇಳ್ತೀನಿ.
ಪ್ರತಿ ವರ್ಷ ಯಾವಾಗಲೂ ಗ್ರ್ಯಾಂಡಾಗಿರೋದು.
ಏನಕ್ಕೆ ಗ್ರ್ಯಾಂಡಾಗಿ ಮಾಡೋ?
ಏನಿಲ್ಲ, ನಿಂಗೆ ಲಾಗೋಸ್ಕರ ಅಲ್ಲ, ನಾನು ಪ್ರತಿದಿನ ಹೆಂಗೆ ಮಾಡ್ತಾಯಿದ್ದೀನಿ ಹಂಗೆ ಮಾಡ್ತೀನಿ.
ಹಾಂ,
ಪ್ರತಿ ವರ್ಷವೂ ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ. ಆದರೆ ಹೂವು ಹೂವು ಎಲ್ಲ ಒಂದು ಸ್ವಲ್ಪ ಕಮ್ಮಿ ಆಯಿತು ಅಷ್ಟೇನೆ.
ಓಕೆ, ಕಮ್ಮಿ ಆಯಿತು. ಹ್ಞೂ
ಯಾವಾಗಲೂ ಪ್ರತಿ ವರ್ಷವೂ ಹೂವು ಜಾಸ್ತಿ ಆಗ್ತಾಯಿದೆ.
ಹ್ಞೂ
ಈ ಸಲ ಸ್ವಲ್ಪ ತರೋಕ್ಕೆ ಆಗಲಿಲ್ಲ, ನಾವು ಹೋಗೋಕ್ಕಾಗಲಿಲ್ಲ, ಕಮ್ಮಿ ಆಯಿತು.
ಹ್ಞೂ ಓಕೆ.
ಊರುಗಳ ಕಡೆ ಎಲ್ಲ ಅಂದರೆ ಏನಪ್ಪ, ಹಸುಗಳು ತೊಳೆದು ಅದಕ್ಕೆ ಅಲಂಕಾರ ಮಾಡಿ ಅದು ಬೆಂಕಿ ಹಾಕಿ ಕಿಚ್ಚಾಯಿಸ್ತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಹೋಗ್ತಾ ಇದ್ವಲ್ಲ, ಹೂ ಮನೆಗೆ. ಅದು ಈಗ ನಮ್ಮ ಅಮ್ಮ ಇಲ್ಲದ ಕಾರಣ ನಾವು ಹೋಗೋಕ್ಕಾಗಲ್ಲ.
ಹೌದು. ಹ್ಞೂ ಇಲ್ಲೇ ಪೂಜೆ ಮಾಡ್ತೀರ.
ನಾವು ಇಲ್ಲೇನೇ ಇದೆಲ್ಲ ಮಾಡಿಬಿಟ್ಟು ಸಾಯಂಕಾಲ ಅವಾಗ ನಾವೆಲ್ಲ ಹಸುಗಳನ್ನೆಲ್ಲ ನೋಡೋಕೆ ಹೋಗವಿ.
ಹ್ಞೂ
ನಿನ್ಗೆ ಜ್ಞಾಪನ ಇದೆಯಾ?
ಹ್ಞೂ ಹೌದೌದು ಹೌದು ಹೌದು.
ಹಾಂ,
ಈಗ ನಮ್ಮಮ್ಮ ಏನು ಮಾಸ್ ನಾಷ್ಟ ಮಾಡಿದ್ದಾರೆ ಅಂತ ಹೇಳೋಂಥ ಸಮಯ. ಮಮ್ಮಿ ತುಂಬ ಕಷ್ಟಪಟ್ಟು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೆ ಮಮ್ಮಿ ನೀನು?
ನಾನು ಒಂದು four ಓ clock.
Four ಓ clock ಎದ್ದು ನಾಷ್ಟ ರೆಡಿ ಮಾಡಿದ್ಯಾ.
ಹ್ಞೂ ಹಾಂ
ಸೊ ಅವ್ರು ನೋಡಿ ಪ್ರತಿ ಸತಿನೂ ಅಷ್ಟೇ ನಾ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ನಾಷ್ಟ ರೆಡಿ ಮಾಡ್ತಾರೆ ನಮ್ಮಮ್ಮ.
ಹ್ಞೂ ಇದು ಮಾಮೂಲಿ ನಾಷ್ಟ ಅಂದರೆ ಸಿಹಿ ಪೊಂಗಲ್ಲು ಆಯ್ತಾ?
ಸೊ ಏನೇನು ಮಾಡಿದ್ದಾರೆ? ಸಿಹಿ ಪೊಂಗಲ್ ಮಾಡಿದ್ದಾರೆ, ತೋರಿಸ್ತೀನಿ ರೀ.
ಎಲ್ಲರ ಮನೇಲೂ ಮಾಡ್ತಾರೆ.
ಆಯ್ತು ತೋರ್ಸಮ್ಮ. ಸಿಹಿ ಖಾರ ಪೊಂಗಲ್ಲು, ಖಾರ ಪೊಂಗಲ್ ಸಿಹಿ ಪೊಂಗಲ್ ಬಿಟ್ಟು ಈ ಒಬ್ಬಟ್ಟು ಊಟ ಅದೆಲ್ಲ ಯಾಕೆ ಮಾಡಿಲ್ಲ?
ಇದು ಖಾರ ಪೊಂಗಲ್ಲು. ಹಾಂ, ಒಬ್ಬಿಟ್ಟೆಲ್ಲ ಮಾಡೋದು ಯಾವಾಗ ಗೊತ್ತಾ?
ಹಾಂ, ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು ಊಟ ಮಾಡ್ತಾರೆ.
ಯುಗಾದಿ ಹಬ್ಬದಲ್ಲಿ. ಹಾಂ, ಇದು ಇದ್ಕದ ಬೇಳೆ ಕಾಳು ಸಾರು, ಇದು ಕಡಲೆಕಾಯಿ, ಹಾಂ, ಗೆಣಸು ಮಾಮೂಲಿ ಮಾಮೂಲಿ ಗೆಣಸು.
ಇದು ಓಕೆ. ಕಡಲೆಕಾಯಿ ಆಬ್ವಿಯಸ್ಲಿ ಸಂಕ್ರಾಂತಿ ಕಡಲೆಕಾಯಿ ಇರಲೇಬೇಕು. ಗೆಣಸು ಮಾಮೂಲಿ ಗೆಣಸು. ಇದೇನಿದು ಮಮ್ಮಿ?
ಹಾಂ, ಅದು ಎಳ್ಳು ಬೀರಿರೋದು. ಎಳ್ಳೊಂದು ನಾನು ಮನೇಲೇ ಮಾಡೋದು.
ಓ ಓ ಎಳ್ಳು ನೀನೇ ಮನೇಲೇ ಮಾಡೋದ ಇದು?
ಹಾಂ,
ವಾವ್, ಸೂಪರ್ ಮಮ್ಮಿ. ಇದೆಲ್ಲ ಬಾಕ್ಸಸ್ ಏನು ನಮ್ಮ ಜನಗಳಿಗೆ ತೋರಿಸು.
ಆ ಬಾಕ್ಸ್ಗಳೆಲ್ಲ ಕುಂಕುಮ ಕೊಡೋಕ್ಕೆ.
ಕುಂಕುಮ, ವಾವ್ ಮಮ್ಮಿ, ಸೂಪರ್ ಮಮ್ಮಿ.
ಹ್ಞೂ ಹಾಂ, ಒಳಗಡೆ ಎಲ್ಲ ಹಾಕಿದ್ದೀವಿ.
ಇದು ಒಳಗಡೆ ಆಲ್ರೆಡಿ ಹಾಕಿದ್ದೀರಾ, ಸಖತ್ ಮಮ್ಮಿ, ಸೂಪರ್.
ಅದು ಕುಂಕುಮ ಕೊಡೋಕ್ಕೆ ಎಳ್ಳು ಬೀರೋದು.
ಪ್ರತಿ ಪ್ರತಿ ವರ್ಷ ಒಂಬತ್ತು ಜನ ಅಥವಾ ಎಂಟು ಜನಕ್ಕಾದರೂ ನಾವು ಹೇಳ್ದೆ ನಮ್ಮ ಮನೆಗೆ ಇವತ್ತು ಬಸವಣ್ಣ ಬಂದಿದ್ದಾರೆ.
ಹ್ಞೂ, ಎಷ್ಟು ಜನ ಇರ್ತಾರೋ ಅಷ್ಟು ಜನ ಕೊಡ್ತೀವಿ.
ಸೊ ಬಸವಣ್ಣ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀವಿ. ಏನು ಮಾಡಲ್ಲ ಅಣ್ಣ?
ಏನು ಮಾಡಲ್ಲ ಸರ್.
ಹಾಂ
ಹೊರಗಡೆ ನಡಿ.
ಹಾಂ ಬಾ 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 ಬಸವಣ್ಣ ಬಾ ಅಮ್ಮ. ಹಾಂ ಬಂತು. ವಾವ್ ವಾವ್, ಅಯ್ಯೋ ಮಾ ಒಳಗಡೆನೆ ಬಂತಲ್ಲಮ್ಮ. ಹಾಂ ಬಂತು ಒಳಗಡೆ.
ನಡೆ
ಹಾ ಬಲ್ಗಾಲ್ ಬಲ್ಗಾಲ್ ಇಕ್ಕೊಂಡು.
ಬರ್ಬಾರ್ದು. ಹ್ಞೂ ಹ್ಞೂ ಆಗಲಿ ಬಿಡು, ಏನಾಯ್ತು?
ವಾವ್,
ಬಂದಿಲ್ಲ ಮನೆಗೆ ನೀನು?
ಈ ಇಲ್ಲ, ಯಾಕಮ್ಮ?
ಯಾವಾಗ ಬಂದಿದ್ದ
ಅಲ್ಲ ಬಂದಿದ್ರು ಅಂತ ಅನ್ಸ್ತರು ಅದಕ್ಕೆ.
ಇಲ್ಲ ಸರ್, ಇದು ಪೂಜೆ ಕಟ್ಟಿದ್ರು, ಈ ಪೂಜೆ ಮುಗಿಸ್ಕೊಂಡು ಊರ ಕಡೆ ಹೋಗ್ತಾ ಇತ್ತು.
ಹಾಂ ವಾವ್, ಮನೆಗೆ ಇಷ್ಟು ಚೆನ್ನಾಗಿ ಬಲ್ಗಾಲ್ ಇಟ್ಬಿಟ್ಟು ಬಂತು. ಹಬ್ಬಕ್ಕೆ ಪ್ರತಿ ವರ್ಷ ಹೋಗ್ತೀರಾ ಹಿಂಗೆ?
ಪ್ರತಿ ವರ್ಷ ಅಲ್ಲ ಸರ್, ಅದು ಯಾರು ಕರೆಸಿದ್ರು ಪೂಜೆ ಮುಗಿಸ್ಕೊಂಡು ಒಂದು ದೇವಸ್ಥಾನ ಹೋಗ್ತದೆ ಸರ್, ಅದು ಸ್ವಾಮಿದು.
ಹಾಂ ಹಾಂ ಇಲ್ಲ.
ಅದು ದೇವ ಹ್ಞೂ ಸ್ವಾಮಿ ದೇವಸ್ಥಾನಕ್ಕೆ ಕಾನ್ಪುರ ತೀರಿಸ್ಕೊಂಡು ಹೋಯ್ತು
ಹ್ಞೂ ತಾಯಿ ಕಾಪಾಡಪ್ಪ ಕಾಪಾಡಮ್ಮ.
ಮಾಡ್ಬೋದು.
ಹ್ಞೂ
ಇವತ್ತು ನನಗೆ ಸಂತೋಷ ಆಯ್ತು, ಇವತ್ತು ಬಂದು ಮನೆ ಸ್ಥಳಕ್ಕೆ ಬಂದು ನಿಂತೈತಲ್ಲ, ಇವತ್ತು ಎಲ್ಲರ ಮನೆಗೆ ಹೋಗ್ಲಂಗೆ ಬಂದು ಒಳ್ಳೇದಾಗಲಿ ಅಂತ ನಾವೇ ಇಷ್ಟ ನಮಗೆ.
ಹಾಂ
ನೋಡಿ, ಏನು ನೋಡಿ
ಇವತ್ತೇನೋ ಅದಾಗದೆ ಮನೆಗೆ ಬಂದಿರೋದಲ್ವಾ? ಎಷ್ಟು ಚೆನ್ನಾಗಿದಮ್ಮ ಪೂಜೆ ಮಾಡೋಣ.
ಬಸವಣ್ಣ ನಮ್ಮ ಮನೆಗೆ ಬಂದಾಗ ನಾವು ಅಷ್ಟೇ ಖುಷಿಪಟ್ವಿ, ಅಷ್ಟೇ ಆಶ್ಚರ್ಯನೂ ಆಯಿತು. ಪೂಜೆ ಮಾಡಿದ ನೆಕ್ಸ್ಟ್ ಮೂಮೆಂಟೇ ಅದು ವಾಪಸ್ ತಿರ್ಕೊಂಡು ಹೋಗುತ್ತೆ ನೋಡಿ.
ಅದಾಗದೆ ಹೋಯ್ತು.
ಪೂಜೆ ಮಾಡಿ ಅಂತ ನಿಮ್ಮ ಹೇಳ್ತೈತೆ, ಇಡೀ ಪಡ್ಕೊಂಬೋದು.
ಹಾಂ ಬಿಡು ಬಿಡು, ಇಟ್ಕೊಳಮ್ಮ ಇಟ್ಕೊಳಮ್ಮ, ನಾನು ಪೂಜೆ ಮಾಡ್ತೀನಿ ಬಿಡಮ್ಮ ಬಿಡಮ್ಮ.
ನಮ್ಮಮ್ಮ ಯಾವಾಗಲೂ ಅಷ್ಟೇ ಹಿಂಗೆ ಸಂಕ್ರಾಂತಿ ಹಬ್ಬ ಮಾಡ್ತಾ ಇದ್ದಾರೆ. ಆದರೆ ಈ ವರ್ಷ ಏನೋ ಹರ್ಷಿತಕ್ಕೆ ಬೇರೆ ಮದುವೆ ಬೇರೆ ಆಗಿದ್ದಾಳೆ. ಸೊ ಅಲ್ಲಿಂದ ಬರಬೇಕು.
ಈಗ ಮುನೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ, ನಮ್ಮದು ದೇವಸ್ಥಾನ ಇದೆ.
ಈಗ ನಾವು ನಮ್ಮ ನಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಮುನೇಶ್ವರನ ದೇವಸ್ಥಾನಕ್ಕೆ. ಸೊ ನಾನು ನಮ್ಮಮ್ಮ. ಸೊ ಬನ್ನಿ ಮುನೇಶ್ವರನ ದೇವಸ್ಥಾನಕ್ಕೆ ಹೋಗೋಣ. ಅಪ್ಪ ಅಲ್ಲಿದ್ದಾನಮ್ಮ?
ಹ್ಞೂ ಹ್ಞೂ ಹಾಂ, ಇದ್ದಾರೆ ಇದ್ದಾರೆ ಇದ್ದಾರೆ.
ಅಮ್ಮ ಅಪ್ಪ ಅಮ್ಮ ನೋಡ್ಕೊ ಸ್ವಲ್ಪ. ಅಪ್ಪ ಅಲ್ಲಿದ್ದಾರನಮ್ಮ? ಇದ್ರೆ. ಸೊ ಈಗ ಅಪ್ಪನ ಅಲ್ಲೇ ಭೇಟಿ ಕೊಟ್ಟು ನಮ್ಮ ಮುನೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಸಂಕ್ರಾಂತಿ ಹಬ್ಬದ ದಿವಸ ಏನೇನು ಮಾಡ್ತೀವಿ, ಯಾವ್ಯಾವ ಥರ ಅಡುಗೆ ತಿಂತೀವಿ, ಹೆಂಗೆ ಮಜಾ ಹೊಡೆಸ್ತೀವಿ. ನನ್ನ ಬ್ಲಾಗಲ್ಲಿ ನಿಮಗೆ ಮಜಾ ಇರುತ್ತೆ ಆದಷ್ಟು. ನಮ್ಮ ಅಲ್ಲೇ ಕೈ ಹರಿಸ್ತಾರೆ. ನನ್ನ ಬ್ಲಾಗಲ್ಲಿ ಮಜಾ ಇರುತ್ತೆ. ಇನ್ಫಾರ್ಮೇಷನ್ಗೆ ಇನ್ಫಾರ್ಮೇಷನ್ ಎಲ್ಲ ನಾನು ಬ್ಲಾಗಲ್ಲಿ ಅದು ಕೊಡೋಕ್ಕೆ ಹೋಗಲ್ಲ, ಅದೇನಿದ್ರು ನಮ್ಮ ಮನೆಯವ್ರದ್ದು ಅಷ್ಟೇ. ಸೊ ಬನ್ನಿ ಹೋಗೋಣ.
ಬಸವಣ್ಣ ಪೂಜೆ ಎಲ್ಲ ಆದಮೇಲೆ ನಾವು ನೇರ ನಮ್ಮ ಮುನೇಶ್ವರನ ದೇವಸ್ಥಾನಕ್ಕೆ ಹೋದ್ವಿ. ಆ್ಯಕ್ಚುಲಿ ಮುನೇಶ್ವರನ ದೇವಸ್ಥಾನದಲ್ಲಿ ಪ್ರತಿ ಸತಿ ಒಳಗೋಗಿ ಪೂಜೆ ಮಾಡೋದು ನಮ್ಮ ತಾಯಿ. ಸೊ ಅರ್ಚಕರ ಜೊತೆಗೆ ಇವರು ಹೋಗ್ತಾರೆ ಅನ್ನೋದು ನಮಗೆಲ್ಲ ಖುಷಿ ವಿಷಯ. ಪ್ರತಿ ಸತಿ ಯಾವಾಗಲೂ ಅಷ್ಟೇ, ಯಾವುದೇ ಪೂಜೆ ಯಾವುದೇ ಹಬ್ಬ ಇರಲಿ ಅವರು ಹೋಗಿ ಮುನೇಶ್ವರನ ದೇವಸ್ಥಾನಕ್ಕೆ ಪೂಜೆ ಮಾಡಿದ್ರೆ ಒಂದು ಸಮಾಧಾನ. ನಮ್ಮ ಮನೆ ದೇವ್ರನ್ನ ನಾವು ಪೂಜೆ ಮಾಡಿದ್ರೆ ನಮಗೊಂದು ಸಮಾಧಾನ. ಸೊ ಅವರೇ ಪೂಜೆ ಮಾಡ್ತಾರೆ, ನೀವು ನೋಡ್ಬೋದು.
ಕೊಡಿ. ಹಾಂ, ರೆಡಿ ರೆಡಿ. ಸ್ಮೈಲ್ ಸ್ಮೈಲ್ ಮಾಡಪ್ಪ. ಅದೇನಪ್ಪ ಹಂಗಾಗ್ತಿದ್ಯಾ? ಅಯ್ಯೋ ನಿಮಿಷ. ಇವಾಗ ರೆಡಿ?
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಇರಪ್ಪ ಒಂದು ನಿಮಿಷ, ಅದು ಹೇಳ್ಕೊಟ್ಟಿದ್ದು ಮಾಡು. ಹಾಂ ಅದೇ
ಮಕರ ಸಂಕ್ರಾಂತಿ ಆಶಯ ಶುಭಾಶಯಗಳು.
ಇರಪ್ಪ, ಯಾರಲ್ಲ. ಓಕೆ ಅಪ್ಪ, ಎಲ್ರಿಗೂ ಫಸ್ಟು ಸಂಕ್ರಾಂತಿ ಹಬ್ಬನ ವಿಶ್ ಮಾಡು. ಹೇಳ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ.
ಹಾಂ ಹೇಳಿ ಹೇಳು.
ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು.
ಅಲ್ಲ, ಹಬ್ಬದ
ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾಂ, ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು.
ಅಲ್ಲ, ಮಕರ ಸಂಕ್ರಾಂತಿ
ಏ ಎಲ್ಲ ತಪ್ಪು ತಪ್ಪೆ.
ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಕರ ಸಂಕ್ರಾಂತಿಯ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಬ್ಬದ
ಸೊ ನೋಡ್ರಲ್ಲ, ವಿಡಿಯೋ ಮಾಡ್ಬೇಕು ನಾನು ಇಷ್ಟೇ ಡೈಲಾಗ್ಗಳನ್ನ ಮಿಸ್ ಮಾಡ್ಕೊಂಡು ವಿಡಿಯೋ ಮಾಡ್ತೀನಿ. ಅಪ್ಪ, ಈ ಸಂಕ್ರಾಂತಿ ನಿನ್ಗೆ ಎಷ್ಟು ಸ್ಪೆಷಲ್ ಇದೆ?
ಸೂಪರ್ ಆಗಿದ್ದೀನಪ್ಪ, ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ.
ಹಾಂ
ಈ ಈ ಸತಿ ನನಗೆ ಸ್ವಲ್ಪ ಯಾವುದ್ಯಾವುದೋ ಈಗ ಒಂದು ಐದಾರು ತಿಂಗಳಿಂದ ಕಾಯಿಲೆಗಳೆಲ್ಲ ಇದ್ದವು, ಈಗೆಲ್ಲ ಹ್ಯಾಪಿಯಾಗಿದ್ದೀನಿ.
ಹ್ಞೂ
ಯಾವ ಕಾಯಿಲೆ ಇಲ್ಲ, ಕಸಾಲೆ ಇಲ್ಲ.
ಹಾಂ
ಹ್ಯಾಪಿಯಾಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಆರಾಮಾಗಿ ಓಡಾಡಿಕೊಂಡು ಹ್ಯಾಪಿಯಾಗಿದ್ದೀನಿ.
ಹ್ಞೂ ಹ್ಞೂ ಅಂಕಲ್ ನಿಮ್ಗೆ ಹೆಂಗೆ ಅನಿಸುತ್ತೆ ಅಂಕಲ್? ಏನಾದ್ರು ಮಾತಾಡಿ ಅಂಕಲ್.
ಖುಷಿ ಅನ್ಸುತ್ತೆ. ನಾಡಿನ ಎಲ್ಲಾ ಜನತೆಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಮಾತಾಡೋದ್ರ ಕಟ್ ಮಾಡಿ ನನ್ನ ಮಗ ಬಿಡ್ಬೇಕಲ್ಲ.
ಮೊದಲು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ.
ಪೂಜೆ ಎಲ್ಲ ನಡೀತಿದೆ, ನಿಮ್ಗೆ ಹೆಂಗೆ ಅನಿಸ್ತಿದೆ ಈ ಸಂಕ್ರಾಂತಿ ಹಬ್ಬ? ಏನು ಸ್ಪೆಷಲ್ ಅನ್ಸುತ್ತೆ?
ಇದು ಸುಗ್ಗಿ ಹಬ್ಬ.
ಹ್ಞೂ
ನಮಗೆ ಈ ನಾವೆಲ್ಲ ಬೆಳೆಗಳನ್ನ ರೈತರು ಬೆಳೆದು ಈ ಒಟ್ಲಾಕಿ ಅದನ್ನು ಸಂಭ್ರಮಿಸೋದೊಂದು ಹಬ್ಬ.
ಹ್ಞೂ ಹ್ಞೂ
ಹಸು ಕರುಗಳಿಗೆ ಬಣ್ಣ ಬೆಳೆದು ವರ್ಷಕ್ಕೊಂದ್ಸಲಿ ಸ್ನಾನ ಮಾಡಿಸೋಕೆ ಬಣ್ಣ ಬೆಳೆದು ಅದಕ್ಕೆ ಗೋವುಗಳು ಪೂಜೆ ಮಾಡಿ ಸಂಭ್ರಮಿಸುವ ಹಬ್ಬನೇ ಸುಗ್ಗಿ ಹಬ್ಬ.
ಹ್ಞೂ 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 ಹ್ಞೂ
ಇದು ಸಂಕ್ರಾಂತಿ, ಮಕರ ಸಂಕ್ರಾಂತಿ ಅಂತ ನಾವು ಎಲ್ಲ ನಮ್ಮ ಹಿರಿಯರಿಂದ ಮಾಡ್ಕೊಂಬಂದ ಕಾಲದಿಂದನೂ ಇದು ನಮ್ಮ ಹಾ ಆಚರಿಸ್ತಾ ಇದ್ವಿ.
ಸುಗ್ಗಿ ಹಬ್ಬ. ಹಾಂ
ಇದು ಸನಾತನ ಧರ್ಮಗಳು.
ಹ್ಞೂ ಓಕೆ
ನಾವು ಸನಾತನ ಧರ್ಮ ವಿಚಾರದಲ್ಲಿ ಇದನ್ನು ನಡ್ಸ್ಕೊಂಡು ಹೋಗ್ಬೇಕು. ಮುಂದೆ ನಮ್ಮ ಜನಾಂಗ, ಮುಂದಿನ ಜನಾಂಗನೂ ಇದನ್ನು ಬಿಡ್ದಂಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಸೆ.
ಹ್ಞೂ Super super. Uncle ನೀವೇನು ಹೇಳ್ತೀರಾ ಅಂಕಲ್?
ನಾನೇನಿಲ್ಲಪ್ಪ, ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಏನಾದ್ರು ಹೇಳಿ, ಒಂದು ಎರಡು ಮಾತು ಹೇಳಿ ಅಷ್ಟೇ. ಅಷ್ಟೇ ಹೇಳಿದೆ, ಎರಡು ಮಾತು ತುಂಬ ಚೆನ್ನಾಗಿ ಹೇಳಿದ್ರು. ಸೊ ನೋಡಿದ್ರಲ್ಲ, ಈಗ ನಾವಿಲ್ಲಿ ಪ್ರತಿ ಸತಿ ವರ್ಷ ವರ್ಷ ಬಂದರೆ ನಾವು ಇಲ್ಲಿ ಮಿಸ್ ಮಾಡದೆ ಪೂಜೆ ಮಾಡೇ ಮಾಡ್ತೀವಿ. ಸೊ ಈಗ ಮನೆಗೆ ಹೋಗುವಂಥ ಸಮಯ, ಬನ್ನಿ ಮನೆಗೆ ಹೋಗೋಣ.
ಹ್ಞೂ
ಎಲ್ಲರೂ ಸೇರಿ ಒಗ್ಗಟ್ಟಿಂದ ಟೆಂಪಲ್ನ ಸ್ಥಾಪನೆ ಮಾಡಿದ್ದಾರೆ.
ನೀವು ಕೂಡ ಯಾವಾಗಾದರೂ ಬರ್ಬೋದು ನಮ್ಮ ಮುನೇಶ್ವರ ದೇವಸ್ಥಾನ ದರ್ಶನ ಪಡೆಯೋದಕ್ಕೆ. ಸೊ ಈ ಥರ ಕ್ಯಾಲೆಂಡರ್ ಎಲ್ಲ ವಿತರಣೆ ಮಾಡ್ತಾ ಇರ್ತೀವಿ ಪ್ರತಿ ಹಬ್ಬಕ್ಕೂ. ಹಂಗನ್ಬಿಟ್ಟು ಕ್ಯಾಲೆಂಡರ್ಗೋಸ್ಕರ ಬರೋಕೆ ಹೋಗ್ಬಿಡಿ, ಭಕ್ತಿಯಿಂದ ಬನ್ನಿ ಅಷ್ಟೇ. ಸ್ಥಾಪನೆ ಇಲ್ಲಿ ಹಾಕಿದ್ದಾರೆ ನೋಡಿ, ಸಾವಿರದ ಒಂಬೈನೂರ ಐವತ್ತೇಳು ಸ್ಥಾಪನೆ ಅಂತ ಎಷ್ಟು ನೀಟಾಗಿ ಮಾಡೋದು. ಆಯಿತು, ಕ್ಯಾಲೆಂಡ್ರಲ್ಲಿ ಹಾಕೋಗಮ್ಮ, ಹೋಗಿ ಹಾಕೋಗಮ್ಮ, ಹೋಗಮ್ಮ. ಆಯ್ತು, ಐವತ್ತು ಸತಿ ಕ್ಯಾಲೆಂಡರ್ ನೋಡ್ಬಿಡಿ.
ಒಂದು ಕ್ಯಾಲೆಂಡರ್ ಫೋಟೋ ತೆಗಿಂದ ನಂದೊಂದು ಫೋಟೋ ತೆಗ್ಕೊಡು.
ಫೋಟೋ ಏನಕ್ಕೆ? ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ನಗು ಇಲ್ಲಿ ಮುಖದಲ್ಲ, ನಗು ಇಲ್ಲಿ, ಒಂದು ಇದು ಧೈರ್ಯ ಇಲ್ಲಿ, ನನ್ನ ಕೈಲಿ ಆಗುತ್ತೆ ಅಂತ ಹಿಂಗೆ. ಹಾಂ, ನಗು ಇಲ್ಲಿ, ನಗು. ಹಾಂ, ಸ್ಮೈಲ್ ಮಾಡು. ಮಾಡ. ಹಾಂ, ಅದೇ ಇರೋದು ಗುರಾಯಿಸ್ತಿದ್ಯಾ? ಸ್ಮೈಲ್ ಮಾಡು, ನಗು ನಗು. ಹಾಂ, ಅದು ನಮ್ಮ ಮಮ್ಮಿ ಅಂದ್ರೆ ಆಯ್ತು. ಈ ಸಂಕ್ರಾಂತಿ ಹಬ್ಬದ ದಿವಸ ನಮ್ಮ ಅಪ್ಪ ಅಮ್ಮನ ಇಬ್ಬರೂ ಫನ್ನಿ ಕಾನ್ವರ್ಸೇಷನ್ ಜೊತೆಗೆ ಅವರ ಲೈಫ್ ಸ್ಟೈಲು, ಪ್ರತಿ ವರ್ಷ ಹಬ್ಬ ಈ ಕಾನ್ವರ್ಸೇಷನ್ ನಿಮ್ಮ ಮುಂದೆ ನಾವು ತೋರ್ಸೋದಕ್ಕೆ ನಮ್ಮ ಚೀಫ್ ಗೆಸ್ಟ್ ಆದ ಶಂಕರ್ ಅವ್ರು ಬರ್ತಾರೆ. ಅಪ್ಪನ್ಗೆ ಜೈ, ಅಪ್ಪನ್ಗೆ ಜೈ, ಅಪ್ಪನ್ಗೆ ಜೈ. ಅದು ಇವಾಗ ಈಗ ಅಪ್ಪ ನೀವಿಬ್ರು ನನ್ನ ಜೊತೆ ಸ್ಕ್ರೀನ್ ಮೇಲೆ ಬಂದಿರೋದಕ್ಕೆ ಎಷ್ಟೋ ಜನ ಕನ್ಸು, ಎಷ್ಟೋ ಜನ ಕೇಳಿದ್ರು ಅಪ್ಪ ಅಮ್ಮನ್ನ ಇಬ್ರು ಒಟ್ಟಿಗೆ ಹಾಕ್ಬೇಕು ಅಂತ. ಸೊ ಈಗ ಅಪ್ಪ ಅಮ್ಮನ ಇಬ್ರು ಒಟ್ಟಿಗೆ ಹಂಗೆ ಹೇಳಿಲ್ಲ ಮಮ್ಮಿ, ವಿಡಿಯೋದಲ್ಲಿ ಒಟ್ಟಿಗೆ ಹಾಕ್ಬೇಕು ಅಂತ.
ನೀನು ಒಟ್ಟಿಗೆ
ಯಾಕಂದ್ರೆ ನೀನ್ ಬಿಸಿ ಇರ್ತಿದ್ದೆ, ಟ್ರಿಪ್ಗೆ ಹೋದಾಗ ನೀನ್ ಬಿಸಿ ಇರ್ತಿದ್ದೆ, ಇಬ್ರು ಬಿಸಿ ಇರ್ತಿದ್ರಿ. ಸೊ ಇಬ್ರು ಒಟ್ಟಿಗೆ ಹಾಕ್ತಾ ಇದೀವಿ.
ಬಾಲಾಜಿನಿ
ಅಪ್ಪ ಅಮ್ಮ ಇಬ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಮಾತಾಡಮ್ಮ ಅಲ್ಲಿ.
ಕಡಲೆಕಾಯಿ ತಿಂತೀನಿ, ಡಿಸ್ಟರ್ಬ್ ಮಾಡಬೇಡ್ದು.
ಬ್ಯಾಗ್ ಬ್ಯಾಗ್ ಇತ್ತು ಅದು
ಬ್ಯಾಗ್ ಎತ್ತು, ಬ್ಯಾಗ್ ಎತ್ತು ಸೈಡ್ಗೆ ಹಾಕಮ್ಮ ಅಲ್ಲಿ, ಜನ ನೋಡಿದ್ರೆ ಏನು ಗೊತ್ತು, ಬ್ಯಾಗ್ ಎತ್ತು ಸೈಡ್ಗೆ ಹಾಕು. ಸರಿ, ಬೇಡ ಬೇಡ.
ಏನು ಬ್ಯಾಗ್ ದೇವಸ್ಥಾನಕ್ಕೆ ಹೋಗಿದೆ, ಬತ್ತಾಯಿ ಬಂದಿದ್ದೀನಿ ಈಗ.
ಸೊ ಅಪ್ಪ ಅಮ್ಮ, ಸಂಕ್ರಾಂತಿ ಹಬ್ಬ ನಿಮ್ಮಿಬ್ರಿಗೂ ಯಾವ ಥರ ಸ್ಪೆಷಲ್ಲು?
ನನಗೆ ನಾನು ಚಿಕ್ಕದ್ರಿಂದ ನಾನು ನೋಡ್ದಂಗೆ ಹದಿನೈದು ಹದಿನೈದು ವರ್ಷ ಹುಡುಗನಲ್ಲಿ ನಮ್ಮ ಸ್ಕೂಲೆಲ್ಲ ಇದ್ದೋ, ಆಮೇಲೆ ಹೋರಿಗಳಿದ್ದೋ, ಆ ಎತ್ತುಗಳೆಲ್ಲ ತೊಳ್ಕೊಂಬಂದು ನಾವು ಒಂದು ವಾರ ಮುಂಚಿತವಲ್ಲೇ ರೆಡಿ ಮಾಡ್ತಾಯಿದ್ದೋ ಎಲ್ಲ ಏನೇನು ಬೇಕೋ
ಹ್ಞೂ
ಒಂದು ವಾರ ದಿನ
ಅದಕ್ಕೆ. ಅವ್ರು ಏನೋ ಹೇಳ್ಕೊಳ್ಳಿ ಬಿಡು.
ಅವ್ರಂಗೆ ಅವ್ರಂಗೆ
ಒಂದು ವಾರ ಮುಂಚಿತವಲ್ಲೇ ನಾವು ಹಸುಗೆ ಎತ್ತಿಗೆಲ್ಲ ಕೊಂಬೆಲ್ಲ ಜವರಿ ಅದಕ್ಕೆಲ್ಲ, ಆಮೇಲೆ ಅದಕ್ಕೆಲ್ಲ ಮೈ ತೊಳೆದು ಸ್ನಾನ ಮಾಡಿಸಿ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡ್ತಾಯಿದ್ದೋ. ಅದಕ್ಕೆಲ್ಲ ಬಣ್ಣ ಬಳಿತಾಯಿದ್ದೋ, ಟೇಪ್ ಸುತ್ತಾಯಿದ್ದೋ, ಕರಿ ಹಗ್ಗ ಕಟ್ತಾಯಿದ್ದೋ, ಆಮೇಲೆ ಅವಕ್ಕೆ ಕಾಲಿಗೆ ಗೆಜ್ಜೆ ಕಟ್ತಾಯಿದ್ದೋ. ಅವಕ್ಕೆ ಪ್ರತಿಯೊಂದು ಪ್ರತಿಯೊಂದು ನಾವು ಪ್ರತಿ ವರ್ಷವೂ ಅವಕ್ಕೆ ಅವಕ್ಕೆ ಅವನ್ನ ಪ್ರತಿ ವರ್ಷನೂ ಪ್ರತಿ ವರ್ಷ ಫಸ್ಟಿನ ಫಸ್ಟಿನ ತೆಗಿ ಫಸ್ಟಿನ ತೆಗಿ ಇದು ಬೇಡ, ಫಸ್ಟಿನ ತೆಗಿ, ಬೇಡ ಬೇಡ ಕಟ್ ಮಾಡು.
ಅದೇ ಒಂದು ವಾರ ಮುಂಚೆನೆ ತಿರ್ಗಾ ಗಲೀಜಾಗಲ್ವಾ?
ಒಂದ್ ವಾರ ಮುಂಚೆನೆ ಅಂತಲ್ಲಪ್ಪ, ಅವಾಗ ಗಲೀಜ ಹಾಕಿಲ್ವಾ ಅಂತ ಕ್ವಶನ್ ಕೇಳಿದ್ರು.
ಹಾಂ, ಈಗ ಬೇಡ, ಅವ್ರು ಹೇಳಿ ಬಿಡು, ನಾವು ಎರಡು ದಿವಸ ಮುಂಚಿತವಲ್ಲೇ ಎಲ್ಲ ರೆಡಿ ಮಾಡ್ತಿದ್ವು ಅಂತ ಹೇಳ್ತೀವಿ.
ಕೊಟ್ಟಿರ್ತಾ ಹೋಗ್ತದೆ.
ಓಕೆ, ರೆಡಿ ರೆಡಿ, ಫಸ್ಟಿಂದ ತೋರಿಸ್ರಿ.
ಕಷ್ಟ ಫಸ್ಟಿನ ತಗೋ ಪ್ರಶಾಂತ್.
ಓಕೆ ರೆಡಿ. ಹೇಗೆ ಅನ್ಸುತ್ತಪ್ಪ ಸಂಕ್ರಾಂತಿ?
ಸಂಕ್ರಾಂತಿ ಹಬ್ಬಕ್ಕೆ ನಾವು ಚಿಕ್ಕ ಮೇಲ್ ನಡಿ ಮೇಲ್ ನಡಿಯೋ ಮಾತು ಕೇಳೋ ಪ್ರಶಾಂತ್, ಕ್ಲೀನಾಗಿ ಬರಲ್ಲ, ಮೇಲ್ ನಡಿಯೋ.
ಹಾಗೆಲ್ಲ ಮಾಡಬೇಡ ಪ್ಲೀಸ್. ಅಮ್ಮ ಹೇಳ್ತೀನಿ ಹೇಳ್ತೀರಮ್ಮ, ಹಾಗೆಲ್ಲ ಮಾಡಬೇಡ ಪ್ಲೀಸ್. ಒಬ್ರು ಮರ್ಯಾದೆ ಕೊಡೊಬ್ರು ಮಾತಾಡ್ತಾರಲ್ಲ, ನೀಟಾಗ್ಬೇಡ. ಆಕ್ಷನ್.
ನೋಡಿ ಪ್ರಶಾಂತ್, ನಾವು ಸಂಕ್ರಾಂತಿ ಹಬ್ಬಕ್ಕೆ ಮೂರು ದಿವಸ ಮುಂಚಿತವಲ್ಲೇ ಹೋರಿಗಳೆಲ್ಲ ನಮ್ಮ ತಂದೆ ಕಾಲದಲ್ಲಿ ಅವಾಗ, ಅಂದರೆ ನಾನು ಚಿಕ್ಕ ಹುಡುಗನಲ್ಲಿ ಒಂದು ಹದಿನೈದು ವರ್ಷ ಹುಡುಗನಲ್ಲಿ ನಾನು ಕಂಡಂಗೆ ಅವಾಗ ಹಸು ಎಮ್ಮೆ ಹೋರಿಗಳೆಲ್ಲ ಇತ್ತು.
ಹ್ಮ್ ಹ್ಮ್
ಅದನ್ನೆಲ್ಲ ತೊಗೊಂಬಂದು ಹೋರಿಗಳೆಲ್ಲ ತೊಗೊಂಬಂದು ಮೂರು ದಿವಸ ಮುಂಚಿತವಲ್ಲೇ ತೊಳೆದು ಅವಕ್ಕೆಲ್ಲ ಕೊಂಬೆಲ್ಲ ಜವರಿ ಅದನ್ನೆಲ್ಲ ನೀಟಾಗಿ ಸ್ನಾನ ಮಾಡಿಸಿ ಅವಕ್ಕೆಲ್ಲ
ಹ್ಮ್
ಹ್ಞೂ
ಆ ಬಣ್ಣ ಎಲ್ಲ ಬಳಿದು ಕರಿ ಹಗ್ಗ ಕಟ್ಟಿ ಹೊಸ ಹಗ್ಗಗಳೆಲ್ಲ ಹಾಕ್ತಾಯಿದ್ದೋ, ಹೊಸ ಮೂಗುದಾರಗಳು ಹಾಕ್ತಾಯಿದ್ದೋ, ಪ್ರತಿಯೊಂದು ಅದಕ್ಕೆಲ್ಲ ರೆಡಿ ಮಾಡ್ತಿದ್ದೋ.
ನಾಳೆ
ಆಮೇಲೆ ಅವಕ್ಕೆ ಕಾಲಿಗೆಲ್ಲ ಗೆಜ್ಜೆಗಳು ಕಟ್ತಾಯಿದ್ದೋ, ಆಮೇಲೆ ಕತ್ತಿಗೆ ಒಂದು ಗಂಟೆ ಹಾಕ್ತಾಯಿದ್ದೋ. ಅದು ಪ್ರತಿ ವರ್ಷಗಳೂ ಅಷ್ಟೇ, ನಾವು ಯಾವಾಗ್ಲೂ ಅದನ್ನ ಮಾಡ್ಕೊಂಬರ್ತಾಯಿದ್ದೋ.
ಓಕೆಪ್ಪ, ಈಗ ಸಂಕ್ರಾಂತಿ ಹಬ್ಬ ನೀನು ಅವಾಗ ಮಾಡ್ತಿದ್ದೆ, ಇವಾಗ ನೀನು ಅಮ್ಮನಿಗೆ, ಅಮ್ಮ ನಿನಗೆ ಎಷ್ಟು ಹೆಲ್ಪ್ಫುಲ್ ಆಗಿ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀರಾ?
ಏನೂ ಮಾಡ್ಕೊಡಲ್ಲ.
ಈಗ ಕರೀತಾರೆ, ಪೂಜೆ ಮಾಡ್ತೀನಿ.
ಹ್ಞೂ
ಆಮೇಲೆ ದೇವಸ್ಥಾನ ಹತ್ರ ಹೋಗ್ತೀನಿ, ಮುನೇಶ್ವರ ದೇವಸ್ಥಾನ ಟೆಂಪಲ್ಗೆ.
ಹ್ಞೂ ಹ್ಞೂ
ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ ಅಷ್ಟೇ.
ಅಮ್ಮ ಅಮ್ಮ
ಇಲ್ಲಿ ಕಟ್ಟಿ ಇಲ್ಲಿ ಇಕ್ಕಿದೆ, ಅದು ಏನಾಗಿರುತ್ತೆ ನನ್ನ ಮಗನಿಗೆ ಆ ಇದನ್ನ
ಯಾವುದು ನಿನಗಿಟ್ಟಿಬೋದಾ? ಅಲ್ಲ ಅಮ್ಮಮ್ಮ ಅಮ್ಮ ಐದು ನಿಮಿಷ ಐದು ನಿಮಿಷ ಸಾರಿ
ನಮಗೆ ಮಾತಾಡೋಕ್ಕೆ ಬರಲ್ಲ, ನನ್ನ ಮಗನ ಮಾತಾಡೋಕ್ಕೂ ಬಿಡಲ್ಲ ನನ್ನ.
ಸೀರಿಯಸ್ ಅಲ್ಲಪ್ಪ, ಅದೊಂದು ಫನ್ ಆಗುತ್ತೆ ತಾನೆ.
ಏಯ್ ಇನ್ನೇನು ಲೋಫರ್ ನನ್ನ ಮಗ ನೀನು. ಹೇಳ್ತಾರೆ, ಅರ್ಥ ಮಾಡ್ಕೋಬೇಕು ಏನು ಹೇಳ್ತಾರೆ ಅಂತ.
ಹೌದೌದೌದು, ಗೊತ್ತಾಯ್ತು. ಆಯ್ತು, ಸಾರಿ ಸಾರಿ ಪಾಪ.
ಹಬ್ಬ ಈಗ ಹಬ್ಬ ಹೆಂಗೆ ನಡೀತಿತ್ತು, ಏನು ಮಾಡ್ತಿದ್ರು ಅಂತ ಕೇಳಿದಕ್ಕೆ ಅದಕ್ಕೆ ಉತ್ತರ ನಾವು ಕೊಡ್ಬೇಕಾ ಬೇಡವಾ?
ಹೌದು, ಕೊಡ್ಬೇಕು ಪಾಪ, ಕೊಡ್ಬೇಕು.
ಮತ್ತೀಗ
ನೀನು ಗೊತ್ತಾ, ಮಮ್ಮಿ ನಿನ್ನೆ ಎಷ್ಟು ಇಷ್ಟಪಡ್ತೀನಿ,
ನಾನು ತುಂಬ ಇಷ್ಟಪಡ್ತೀನಪ್ಪ,
ಮತ್ತೆ ಮಮ್ಮಿ ನಿನ್ನ ಇಷ್ಟನೇ ಪಡಲ್ಲ ಅಂದರು.
ಅದನ್ನ ಏನು ಮಾಡೋಕ್ಕಾಗಲ್ಲ ಅವರು. ಈಗ ನಾವು ಒಂದು ವಸ್ತುನ ಇಷ್ಟಪಡ್ತೀವಿ, ಅದು ಇಷ್ಟಪಡ್ತಾ ಪಡ್ತಾ ಇಲ್ಲ ಅನ್ನೋದಕ್ಕೆ ನಮಗೇನು ಗೊತ್ತಾಗ್ತದೆ?
ಹ್ಞೂ ಅಪ್ಪ ಸೂಪರ್.
ಮತ್ತೀಗ
ನೀನು ಎಷ್ಟು ಜ್ಞಾನಿ, ಎಷ್ಟು ಒಳಜ್ಞಾನಿ ನೀನು, ಎಷ್ಟು ತಿಳ್ಕೊಂಡಿದ್ಯಾ ನಮ್ಮ ಜನಗಳಿಗೆ. ಸೊ ನೀನು ಈ ಸಂಕ್ರಾಂತಿ ಹಬ್ಬ ಸ್ಪೆಷಲ್ ಅಂತ ಅಂದ್ಕೊಂಡೆ ಪ್ರತಿ ಸತಿ ಎಲ್ಲರೂ ನನ್ನ ಫ್ರೆಂಡ್ಸ್ ಮಕ್ಕಳೆಲ್ಲ ಹೊಸ ಬಟ್ಟೆಗಳು ಕೊಡಿಸ್ತಾರೆ. ನಮ್ಮ ಫ್ರೆಂಡ್ಸು ನಮ್ಮ ಫ್ರೆಂಡ್ಸು ಅವ್ರ ಅಪ್ಪಂದಿರೆಲ್ಲ ಹೊಸ ಬಟ್ಟೆಗಳು ಕೊಡಿಸ್ತಾರೆ ತಮ್ಮ ಮಕ್ಕಳಿಗೆ. ನೀನ್ಯಾಕೆ ನನಗೆ ಹೊಸ ಬಟ್ಟೆ ಕೊಡ್ಸಲ್ಲ?
ನಮಗೆ ನಮ್ಮ ತಂದೆ ತಾಯಿ ಪ್ರತಿ ವರ್ಷಕ್ಕೆ ಒಂದೇ ಜೊತೆ ಹೊಲಿಸ್ತಿದ್ರು. ನೀವು ಪ್ರತಿ ತಿಂಗಳ ತಿಂಗಳ ಬಟ್ಟೆ ತೊಗೊಳ್ತೀರ, ಅದಕ್ಕೇನು ಮಾಡೋಕ್ಕಾಗಲ್ಲ, ಅದು ನಿಮ್ಮ ಇದು ಖುಷಿ.
ಓ
ನೀವು ಖುಷಿಗೆ ಏನು ಬೇಕೋ ತೊಗೊಳ್ತೀರ, ಮಾಡ್ತೀರಪ್ಪ. ನಮ್ಮ ಖುಷಿಗೆ ಇರಬೇಕಲ್ಲ. ನಾವು ಪ್ರತಿಯೊಂದಕ್ಕೂ ಕಷ್ಟಪಟ್ಟು ಮೇಲೆ ಬಂದಂಥವ್ರು ನಾವು.
ಆ ಆ
ಹಾಂ, ಅದನ್ನು ಅರ್ಥ ಮಾಡ್ಕೋಬೇಕು. ನಿನ್ನ ಕಷ್ಟ ಅನ್ನೋದೇ ನಿಮಗೆ ಗೊತ್ತಿಲ್ಲ. ಏನು ಗೊತ್ತು ನಿನ್ನ ಕಷ್ಟ?
ಆ ಕಷ್ಟ ಅಂತ ಗೊತ್ತಿಲ್ಲ, ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ನನಗೆ.
ಏನು ಗೊತ್ತು? ನೀನು ಹುಲ್ ಕುಯ್ತಾ ಇದ್ದ, ಇಲ್ಲ ಹಸು ಮೇಯಿಸ್ತಾ ಇದ್ದ, ಹಸು ಮೈ ತೊಳಿತಾ ಇದ್ದ, ನಾಲ್ಕು ಗಂಟೆಗೆ ಎದ್ದು ಹಾಲು ಕರಿತಾ ಇದ್ದ, ಏನು ಮಾಡಿದ್ಯಾ? ಇಂಥ ಸಾಧನೆ ಮಾಡಿದ್ರಿ ಅಂತ ಹೇಳು. ನೀನು ಎದೊಳದೆ ಒಂಬತ್ತು ಗಂಟೆ ಹನ್ನೆರಡು ಗಂಟೆಗೆ ಎದೊಳ್ಚಾ ನೀನು? ನೀನು ಏನು ಸಾಧನೆ ಮಾಡಿದ್ಯಾ?
ನೈಟೆಲ್ಲ ಶೂಟಿಂಗ್ ಮುಗಿಸ್ಕೊಂಬರ್ ಲೇಟ್ ಆಗುತ್ತಲ್ಲ ಶೂಟಿಂಗ್.
ಯಾವ ಶೂಟಿಂಗು? ಯಾರು ಯಾರು ಮಾಡಬಾರ್ದು ಶೂಟಿಂಗ್ ಮಾಡೋರ? ನಾವು ನೈಟೆಲ್ಲ ಕಸ ಹೊರ್ತಿದ್ದೋ, ಹುಲ್ ಕುಯ್ತಾ ಇದ್ದೋ, ಎಲ್ಲ ಮಾಡ್ಕೊಂಬಂದಿದ್ದೀವಿ. ಹಾಂ,
ಇದಕ್ಕೆ ಕ್ವಶನ್, ಈ ಪ್ರಶ್ನೆಗೆ ನಮ್ಮಮ್ಮ ಉತ್ತರ ಕೊಡಕ್ಕೆ ಬರ್ತಾರೆ. ಅಮ್ಮ ದಯವಿಟ್ಟು ಬನ್ನಿ. ಈಗ ಇವತ್ತು ಈ ಡಿಬೇಟಲ್ಲಿ ನಾನು ನಮ್ಮ ತಂದೆ ಹಾಗೂ ನಮ್ಮ ತಾಯಿ ಇಬ್ಬರೂ ಒಂದು ಡಿಬೇಟ್ ಥರ ಕ್ವಶನ್ ಮಾಡ್ತಾಯಿದ್ದೀನಿ. ಈ ಡಿಬೇಟ್ ನಿಮಗಾಗಿ ಅಪ್ಪ, ಪ್ಲೀಸ್ ಇಲ್ಲಿ ಡಿಬೇಟ್ ಮಾಡ್ತಾ ಇದ್ದೀನಿ, ನೀನು ಸೀರಿಯಸ್ ಆಗಿರು. ಈ ಡಿಬೇಟ್ ನಿಮಗಾಗಿ, ಓಕೆನಾ? ಫಸ್ಟು ಮಮ್ಮಿ, ನೀನು ಅಪ್ಪನಿಗೆ ಕೊಡ್ಸಿರೋ ಬಟ್ಟೆ ಯಾವತ್ತು? ಫಸ್ಟು ಒಂದು ಒಂದು ಜೊತೆ ಬಟ್ಟೆ ಅಪ್ಪನಿಗೆ ಮದುವೆ ಆಗಿದ ತಕ್ಷಣ ಯಾವಾಗ ಕೊಟ್ಟಿದ್ದು?
ಯಾರಿಗೆ? ಅಯ್ಯೋ, ಮುಂಚೆ ಎಲ್ಲ ಕೊಡಿಸ್ತಾನೆ ಇದ್ದೆ.
ಪ್ರತಿ ವರ್ಷನೂ ಕೊಡಿಸ್ತಾರೆ.
ಪ್ರತಿ ವರ್ಷ ಅಲ್ಲ, ಅವರು ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ಕೊಡಿಸ್ತಾ ಇದ್ದೆ.
ಹಾಂ, ಹ್ಞೂ,
ಆಮೇಲೆ ಪ್ರತಿ ಹಬ್ಗಳು ತಗೊಬತ್ತಾ ಇದ್ದೋ, ಕೊಡಿಸ್ತಾನೆ ಇದ್ದೆ.
ಓಕೆ ಓಕೆ, ಈ ಕೊಡ್ಸಿದ್ದು ಓಕೆ, ಸಾಕು.
ಈಗ ಕೊಡ್ಸೋದು ಬಿಟ್ಬಿಟ್ಟೆ.
ಅಪ್ಪ ನೀನು ಮಮ್ಮಿಗೆ ಯಾವಾಗ ಫಸ್ಟ್ ಬಟ್ಟೆ ಕೊಡಿಸಿದ್ದು?
ನಾನೊಂದು ಸಲ ಏನು ಕೊಡ್ತೀನಿ.
ಓ ಹಾಕೋ, ಹಂಗೆ ಹಾಕೋ.
ಪಾಪ ಅಂತ ಕೊಡಿಸ್ತೀವಲ್ಲ ಅದಕ್ಕೆ.
ಕೌಂಟ್ರ್ ಕೌಂಟ್ರ್ ಕೊಡು, ಕೌಂಟ್ರ್ ಕೊಡು. ಓಕೆ ಮಮ್ಮಿ, ನೀನು ಎಷ್ಟು ಲವ್ ಮಾಡ್ತೀಯ ಡ್ಯಾಡಿನ? ಡ್ಯಾಡಿನ ಎಷ್ಟು ಲವ್ ಮಾಡ್ತೀಯ?
ಏನು ಎಷ್ಟು ಲವ್ ಮಾಡ್ತೀಯ?
ಎಷ್ಟು ಲವ್ ಮಾಡ್ತೀನಿ ಡ್ಯಾಡಿನ?
ಯಾವಾಗಲೇ ಲವ್ ಮಾಡ.
ಗೊತ್ತಿಲ್ಲ ನೀನು ಹೆಂಗೆ ಮದುವೆ ಅಲ್ಲ?
ನೀನು ಅವಲೇ ಕೇಳಿದ ಕ್ವಶನ್, ಅಪ್ಪ ಇಷ್ಟ ಇಲ್ವಾ ಅಂತಿ.
ಹಾಂ
ಇಷ್ಟ ಇಲ್ಲ ಮೂರು ಮಕ್ಕಳಾಗ್ಬಿಟ್ಟು.
ಪಾಪ, ನಾನು ಹುಟ್ಟಿದ ಡೇಟ್ ಆದ್ರೆ ಹೇಳು ಹೋಗ್ಲಿ, ನಿನ್ನ ಮಗ ಹುಟ್ಟಿದ್ದು.
ನಿಮ್ಮ ಅಪ್ಪನಿಗೆ ಏನು ಗೊತ್ತಿಲ್ಲ ಕಡೆ, ಕೇಳ್ಬೇಡ.
ನೀನು ಎರಡು ಸಾವಿರದ ಎರಡು ಸಾವಿರದ
ಹಾಂ,
ತೊಂಬತ್ತಾರಲ್ಲಿ ಹುಟ್ಟಿದ್ದು.
ಎರಡು ಸಾವಿರದ ತೊಂಬತ್ತಾರು ಹುಟ್ಟಿದಂತೆ.
ಏ ನೀನು ತೊಂಬತ್ತಾರಲ್ಲಿ ಹುಟ್ಟಿದ್ದು.
ಹಾಂ ಹಾಂ
ತೊಂಬತ್ತಾರು ಹದಿನೈದನೇ ತಾರೀಕು ನಾಲ್ಕನೇ ತಿಂಗಳು.
ಏ ನಾನು ಕೇಳ ಎಲ್ಲ ಹೇಳ್ತೀನಿ ಬಾಯಲ್ಲಿ.
ಏಯ್, ತೊಂಬತ್ತಾರು ಹದಿನೈದನೇ ತಾರೀಕು ನಾನು ಸಿಗುತ್ತೆ. ನಾನು ಹುಟ್ಟಿದ್ದೇ ಗೊತ್ತಿಲ್ವಲ್ಲ. ಇವ್ರು ನಮ್ಮ ಅಪ್ಪನ ಯಪ್ಪ ಅಪ್ಪ, ನಾನು ಹುಟ್ಟಿದ ಡೇಟೇ ಗೊತ್ತಿಲ್ವಲ್ಲಮ್ಮ.
ನೋಡು ಪ್ರಶಾಂತ್, ನನ್ನ ಮದುವೆ ನನ್ನ ಮದುವೆ ದಿನ ಇಪ್ಪತ್ತೊಂದು ಐದು ತೊಂಬತ್ತೆರಡರಲ್ಲಿ ಮದುವೆ ಆಯಿತು.
ಹಾಂ ಮದುವೆ. ಹಾಂ ಹ್ಞೂ ಹ್ಞೂ ಹ್ಞೂ
ತೊಂಬತ್ಮೂರರಲ್ಲಿ ಹದಿನಾಲ್ಕು ನಾಲ್ಕು ತೊಂಬತ್ಮೂರ ಜಯಂತಿ ಹುಡ್ತ.
ಹ್ಞೂ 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 ಅದು ಹಾಂ ಹ್ಞೂ ಹ್ಞೂ
ನೀನು ಮೇ ಒಂದನೇ ತಾರೀಕು ತೊಂಬತ್ತಾರರಲ್ಲಿ ನೀನು ಹುಡ್ತಿ. ಹರ್ಷಿತಾ ತೊಂಬತ್ತೆಂಟು ಇಪ್ಪತ್ತೆರಡು ಏಳು ತೊಂಬತ್ತೆಂಟರಲ್ಲಿ ಹರ್ಷಿತಾ ಹುಟ್ಟಿದ್ಲು.
ಅಪ್ಪ
ಎಲ್ಲ ಮೂರು ಜನನು ಬುಧವಾರ ಬುಧವಾರ ಬುಧವಾರ.
ಸೂಪರ್. ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಖಾರ ಪೊಂಗಲ್ ಕೊಡ್ಲಾ?
ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ
ಅಪ್
ಖಾರ ಪೊಂಗಲ್ ಕೊಡ್ಲಾ?
ಇದು
ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಹಾಗೂ subscribe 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 ಮಾಡೋದನ್ನ ಮರಿಬೇಡಿ ಅಷ್ಟೇ.
subscribe subscribe ಮರಿಬೇಡಿ.
Thank you, thank you so much.
Thank you.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸೊ ನೀವು ಮಾಡೇ ಬೇಕಾದ್ರೆ ಇಷ್ಟೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಹೇಳಮ್ಮ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಅಷ್ಟೇ.